ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Breaking news, breaking news, breaking news. ಇದೀಗ ಕೇಂದ್ರ ಸರ್ಕಾರದಿಂದ ಹೊಸ ಟ್ರಾಫಿಕ್ ರೂಲ್ಸನ್ನು ಜಾರಿಗೆ ಮಾಡಲಾಗಿದ್ದು, ಎಲ್ಲ ವಾಹನ ಸವಾರರಿಗೆ ಬಿಗ್ ಶಾಕಿಂಗ್ ನ್ಯೂಸನ್ನು ಇದೀಗ ಕೇಂದ್ರದ ಹೊಸ ಈ ಟ್ರಾಫಿಕ್ ರೂಲ್ಸ್ ನೀಡಿದೆ. ಎಸ್ ವೀಕ್ಷಕರೇ, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡುವವರು ಒಬ್ಬರ ಇಬ್ಬರ, ಅದೇನು ಬಿಡುಗುರು, ಫೈನ್ ಕಟ್ಟಿದ್ರೆ ಆಯಿತು ಅಂತ ಬಹಳಷ್ಟು ಜನ ಅಂದ್ಕೊಂಡಿರ್ತಾರೆ. ದುಡ್ಡಿರೋ ಮಂದಿ ಪದೇ ಪದೇ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುತ್ತಾರೆ. ಇದಕ್ಕೆ ಬ್ರೇಕ್ ಹಾಕಲು ಇದೀಗ ಕೇಂದ್ರ ಸಾರಿಗೆ ಇಲಾಖೆಯು ಮುಂದಾಗಿದ್ದು, ಇದೀಗ ದೊಡ್ಡದಾದ ಒಂದು ಹೊಸ ರೂಲ್ಸ್ ಜಾರಿಗೆ ಮಾಡುತ್ತಿದೆ. ಹೌದು, ಪದೇ ಪದೇ ಸಂಚಾರಿ ನಿಯಮ ಉಲ್ಲಂಘಿಸುವವರಿಗೆ ಇದೀಗ ಬಿಗ್ ಶಾಕಿಂಗ್ ನ್ಯೂಸ್ ಬಂದಿದ್ದು, ಏನಿದು ಹೊಸ ರೂಲ್ಸ್ ಅಂತ ನೋಡೋಕ್ಕೂ ಮುನ್ನ ಮರೆಯದೆ ವೀಕ್ಷಕರೇ, ಹೀಗೆ ದಿನಾಲೂ ಹೊಸ ಹೊಸ ಮಾಹಿತಿಗಳ ಅಪ್ಡೇಟ್ ಪಡೆಯಲು, ನಿಖರ ಮಾಹಿತಿಗಳನ್ನು ಪಡೆಯಲು ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್ ವೀಕ್ಷಕರೇ, ಪದೇ ಪದೇ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ಎಲ್ಲ ವಾಹನ ಸವಾರರಿಗೆ ಇದೀಗ ಅವರ ಡ್ರೈವಿಂಗ್ ಲೈಸೆನ್ಸ್ಗಳಿಗೆ ನೆಗೆಟಿವ್ ಪಾಯಿಂಟ್ ಸಿಸ್ಟಮ್ ತರಲು ಸಚಿವ ಗಡ್ಕರಿ ಅವರು ತೀರ್ಮಾನಿಸಿದ್ದಾರೆ. ಹೌದು, ಸಿಗ್ನಲ್ ಜಂಪ್, ಓವರ್ ಸ್ಪೀಡ್ ಮಾಡಿದರೆ ನಿಮ್ಮ ಡಿಎಲ್ಗೆ ನೆಗೆಟಿವ್ ಪಾಯಿಂಟ್ಗಳನ್ನು ಇನ್ಪುಟ್ ಮಾಡ್ತಾರೆ. ನೆಗೆಟಿವ್ ಪಾಯಿಂಟ್ಗಳ ಮಿತಿ ಮೀರಿದರೆ ನಿಮ್ಮ ಡಿಎಲ್ ಅನ್ನು ಸಸ್ಪೆಂಡ್ ಮಾಡಲಾಗುತ್ತದೆ. ಹೌದು, ಇಲ್ಲವೇ ಸಂಪೂರ್ಣವಾಗಿ ನಿಮ್ಮ ಡಿಎಲ್ ಅನ್ನು ಕ್ಯಾನ್ಸಲ್ ಕೂಡ ಮಾಡುವ ಒಂದು ಹೊಸ ರೂಲ್ಸ್ ಇದಾಗಿದ್ದು, ಎಲ್ಲ ಟ್ರಾಫಿಕ್ ರೂಲ್ಸ್ ಬ್ರೇಕ್ಗೆ ಇರುವ ದಂಡ ಮತ್ತು ಶಿಕ್ಷೆಗಳ ಜೊತೆಗೆ ಇದೀಗ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಡಿಎಲ್ ರದ್ದಾಗಲಿದೆ. ಹೌದು, ಈ ವ್ಯವಸ್ಥೆಯು ಈಗಾಗಲೇ Australia, Britain, Germany, Brazil, France ಮತ್ತು ಕೆನಡಾ ಸೇರಿ ಹಲವು ದೇಶಗಳಲ್ಲಿ ಜಾರಿಯಲ್ಲಿ ಇದ್ದು, ಈ ಡಿಎಲ್ ಪಾಯಿಂಟ್ ಸಿಸ್ಟಮ್ ಅನ್ನು ನಮ್ಮ ದೇಶದಲ್ಲಿಯೂ ಕೂಡ ಜಾರಿಗೆ ಮಾಡಲಾಗ್ತಿದೆ. ಟ್ರಾಫಿಕ್ ರೂಲ್ಸನ್ನು ಯಾರು ಬ್ರೇಕ್ ಮಾಡ್ತಾರೆ ಅಂತವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವ ಒಂದು ಹೊಸ ಅಸ್ತ್ರ ಇದಾಗಿದೆ. ಹೀಗಾಗಿ ಎಲ್ಲರಿಗೂ ಈ ವಿಡಿಯೋ, ಈ ಮಾಹಿತಿಯನ್ನು ವಾಟ್ಸಪ್, ಫೇಸ್ಬುಕ್ಕಲ್ಲಿ ಪ್ರತಿಯೊಬ್ಬರಿಗೂ ಮರೆಯದೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಭಾರತದಲ್ಲಿ ಬ್ಯಾಂಕ್ ಖಾತೆಗಳ ಮೂಲಕ ನಡೆಯುವ ಹಣಕಾಸು ವಹಿವಾಟುಗಳ ಮೇಲೆ ಆದಾಯ ತೆರಿಗೆ ಇಲಾಖೆ ಕಟ್ಟುನಿಟ್ಟಿನ ನಿಗಾ ಇರಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಆದಾಯ ತೆರಿಗೆ ಕಾಯ್ದೆಯಡಿ ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗಳಲ್ಲಿ ನಗದು ಠೇವಣಿ ಮತ್ತು ಹಿಂಪಡೆಯುವಿಕೆಗೆ ಸಂಬಂಧಿಸಿದಂತೆ ಕೆಲವು ನಿರ್ದಿಷ್ಟ ಮಿತಿಗಳು ಮತ್ತು ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಈ ನಿಯಮಗಳು ಕಪ್ಪು ಹಣ, ತೆರಿಗೆ ವಂಚನೆ ಮತ್ತು ಅಕ್ರಮ ವಹಿವಾಟುಗಳನ್ನು ತಡೆಗಟ್ಟುವ ಗುರಿಯನ್ನು ಹೊಂದಿವೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಉಳಿತಾಯ ಖಾತೆಯಲ್ಲಿ ನಗದು ಠೇವಣಿ ಮಿತಿ. ಎರಡು ಸಾವಿರದ ಇಪ್ಪತ್ತೈದರ ಆದಾಯ ತೆರಿಗೆ ಕಾಯ್ದೆಯ ಪ್ರಕಾರ ಒಂದು ಹಣಕಾಸು ವರ್ಷದಲ್ಲಿ ಒಬ್ಬ ವ್ಯಕ್ತಿಯ ಉಳಿತಾಯ ಖಾತೆಯಲ್ಲಿ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ನಗದು ಠೇವಣಿಯಾದರೆ ಬ್ಯಾಂಕುಗಳು ಈ ವಹಿವಾಟಿನ ವಿವರವನ್ನು ಆದಾಯ ತೆರಿಗೆ ಇಲಾಖೆಗೆ ವರದಿ ಮಾಡುತ್ತವೆ. ಚಾಲ್ತಿ ಖಾತೆಗಳಿಗೆ ಈ ಮಿತಿ ಐವತ್ತು ಲಕ್ಷವಾಗಿದೆ. ಈ ವರದಿಯನ್ನು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ನೂರ ಹದಿನಾಲ್ಕು ಬಿ ಅಡಿಯಲ್ಲಿ ಸಲ್ಲಿಸಲಾಗುತ್ತದೆ.
ಒಂದು ದಿನದ ಠೇವಣಿ ಮಿತಿ. ಒಂದೇ ದಿನದಲ್ಲಿ ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ನಗದು ಠೇವಣಿ ಮಾಡಿದರೆ ಪ್ಯಾನ್ ಕಾರ್ಡ್ ವಿವರಗಳನ್ನು ಕಡ್ಡಾಯವಾಗಿ ನೀಡಬೇಕು. ಪ್ಯಾನ್ ಕಾರ್ಡ್ ಇಲ್ಲದಿದ್ದರೆ ಫಾರ್ಮ್ ಅರವತ್ತು ಅಥವಾ ಫಾರ್ಮ್ ಅರವತ್ತೊಂದು ಸಲ್ಲಿಸಬೇಕು. ಈ ನಿಯಮವು ಒಂದೇ ಬ್ಯಾಂಕ್ನ ವಿವಿಧ ಶಾಖೆಗಳಿಗೆ ಅಥವಾ ಬೇರೆ ಬೇರೆ ಬ್ಯಾಂಕುಗಳಿಗೆ ಒಟ್ಟಾರೆಯಾಗಿ ಅನ್ವಯವಾಗುತ್ತದೆ. ಹೆಚ್ಚುವರಿ ಮಾಹಿತಿ: ಒಂದು ವರ್ಷದಲ್ಲಿ ಹತ್ತು ಲಕ್ಷ ರೂಪಾಯಿಗಿಂತ ಕಡಿಮೆ ಠೇವಣಿಗಳಾದರೂ ಒಂದೇ ದಿನದಲ್ಲಿ ಅನೇಕ ಸಣ್ಣ ವಹಿವಾಟುಗಳ ಮೂಲಕ ದೊಡ್ಡ ಮೊತ್ತವನ್ನು ಠೇವಣಿ ಮಾಡಿದರೆ ಆದಾಯ ತೆರಿಗೆ ಇಲಾಖೆ ಶಂಕೆಯಿಂದ ಪರಿಶೀಲನೆಗೆ ಒಳಪಡಿಸಬಹುದು. ಉದಾಹರಣೆಗೆ, ಒಂದೇ ದಿನದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ರೀತಿಯ ಹತ್ತು ವಹಿವಾಟುಗಳನ್ನು ಮಾಡಿದರೆ ಒಟ್ಟು ಎರಡು ಲಕ್ಷವಾಗುತ್ತದೆ. ಇದನ್ನು ಇಲಾಖೆ ಗಮನಿಸಬಹುದು. ನಗದು ಹಿಂಪಡೆಯುವಿಕೆ ಮಿತಿ ಮತ್ತು ಟಿಡಿಎಸ್. ಉಳಿತಾಯ ಖಾತೆ ಅಥವಾ ಚಾಲ್ತಿ ಖಾತೆಯಿಂದ ಒಂದು ಹಣಕಾಸು ವರ್ಷದಲ್ಲಿ ಒಂದು ಕೋಟಿಗಿಂತ ಹೆಚ್ಚು ನಗದು ಹಿಂಪಡೆದರೆ ಆ ಮೊತ್ತದ ಮೇಲೆ ಎರಡು ಪರ್ಸೆಂಟ್ ಟಿಡಿಎಸ್ ಕಡಿತಗೊಳ್ಳುತ್ತದೆ. ಈ ಟಿಡಿಎಸ್ ತೆರಿಗೆಯಾಗಿದ್ದು, ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವಾಗ ಇದನ್ನು ಕ್ರೆಡಿಟ್ ಆಗಿ ತೆಗೆದುಕೊಳ್ಳಬಹುದು. ವಿಶೇಷ ಸಂದರ್ಭ: ಕಳೆದ ಮೂರು ವರ್ಷಗಳಿಂದ ಐಟಿಆರ್ ಸಲ್ಲಿಸಿದವರಿಗೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಹಿಂಪಡೆದರೆ ಎರಡು ಪರ್ಸೆಂಟ್ ಟಿಡಿಎಸ್, ಒಂದು ಕೋಟಿಗಿಂತ ಹೆಚ್ಚು ಹಿಂಪಡೆದರೆ ಐದು ಪರ್ಸೆಂಟ್ ಟಿಡಿಎಸ್. ಈ ಟಿಡಿಎಸ್ ಕಡಿತವು ಸೆಕ್ಷನ್ ನೂರ ತೊಂಬತ್ನಾಲ್ಕು ಎನ್ ಅಡಿಯಲ್ಲಿ ಜಾರಿಯಲ್ಲಿದೆ. ಉದಾಹರಣೆ, ನೀವು ಒಂದು ಪಾಯಿಂಟ್ ಐದು ಕೋಟಿ ನಗದು ಹಿಂಪಡೆದರೆ ಮೂರು ಲಕ್ಷ ರೂಪಾಯಿ ಟಿಡಿಎಸ್ ಕಡಿತಗೊಳ್ಳುತ್ತದೆ. ಆದರೆ ಐಟಿಆರ್ ಸಲ್ಲಿಸುವಾಗ ಈ ಮೂರು ಲಕ್ಷವನ್ನು ನಿಮ್ಮ ತೆರಿಗೆಯಿಂದ ಸರಿಹೊಂದಿಸಬಹುದು ಅಥವಾ ರೀಫಂಡ್ ಪಡೆಯಬಹುದು. ಹೆಚ್ಚುವರಿ ಮಾಹಿತಿ: ಹಿರಿಯ ನಾಗರಿಕರಿಗೆ ಕೆಲವು ಬ್ಯಾಂಕುಗಳಲ್ಲಿ ಟಿಡಿಎಸ್ ಮಿತಿಯನ್ನು ವಿನಾಯಿತಿ ಇರಬಹುದು. ಆದರೆ ಇದು ಬ್ಯಾಂಕ್ನ ನೀತಿಗಳನ್ನು ಅವಲಂಬಿಸಿರುತ್ತದೆ. ಇದನ್ನು ಸ್ಪಷ್ಟಪಡಿಸಿಕೊಳ್ಳಲು ಬ್ಯಾಂಕ್ನೊಂದಿಗೆ ಸಂಪರ್ಕಿಸುವುದು ಒಳ್ಳೆಯದು. ಸೆಕ್ಷನ್ ಇನ್ನೂರ ಅರವತ್ತೊಂಬತ್ತು ಎಸ್ ಟಿ ದೊಡ್ಡ ನಗದು ವಹಿವಾಟಿನ ದಂಡ. ಸೆಕ್ಷನ್ ಇನ್ನೂರ ಅರವತ್ತೊಂಬತ್ತು ಎಸ್ ಟಿ ಅಡಿಯಲ್ಲಿ ಒಬ್ಬ ವ್ಯಕ್ತಿಯು ಒಂದೇ ದಿನದಲ್ಲಿ ಒಬ್ಬರಿಂದ ಎರಡು ಲಕ್ಷಕ್ಕಿಂತ ಹೆಚ್ಚಿನ ನಗದು ವಹಿವಾಟು ಮಾಡಿದರೆ ಆ ಮೊತ್ತಕ್ಕೆ ಸಮಾನವಾದ ದಂಡ ವಿಧಿಸಬಹುದು. ಉದಾಹರಣೆಗೆ, ನೀವು ಒಬ್ಬರಿಂದ ಐದು ಲಕ್ಷ ನಗದು ಸ್ವೀಕರಿಸಿದರೆ ಐದು ಲಕ್ಷ ದಂಡ ವಿಧಿಸಬಹುದು. ಒಂದೇ ಘಟನೆಗೆ ಸಂಬಂಧಿಸಿದ ಬಹು ವಹಿವಾಟುಗಳಾದರೂ ಒಟ್ಟು ಮೊತ್ತ ಎರಡು ಲಕ್ಷ ಮೀರಿದರೆ ಈ ನಿಯಮ ಅನ್ವಯವಾಗುತ್ತದೆ. ಹೆಚ್ಚುವರಿ ಮಾಹಿತಿ: ಈ ನಿಯಮವು ವ್ಯಾಪಾರ ವಹಿವಾಟು, ಆಸ್ತಿ ಖರೀದಿ ಅಥವಾ ದೊಡ್ಡ ಉಡುಗೊರೆಗಳಿಗೂ ಅನ್ವಯವಾಗುತ್ತದೆ. ಆದ್ದರಿಂದ ದೊಡ್ಡ ಮೊತ್ತದ ವಹಿವಾಟಿಗೆ ಡಿಜಿಟಲ್ ವಿಧಾನಗಳಾದ U P I, R T G S, N E F T ಅಥವಾ ಚೆಕ್ ಬಳಸುವುದು ಸುರಕ್ಷಿತ. ಸೆಕ್ಷನ್ ಇನ್ನೂರ ಅರವತ್ತೊಂಬತ್ತು ಎಸ್ ಎಸ್ ಮತ್ತು ಇನ್ನೂರ ಅರವತ್ತೊಂಬತ್ತು ಟಿ ಎರವಲು ಮತ್ತು ಮರುಪಾವತಿ. ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಮೊತ್ತವನ್ನು ನಗದಿನಲ್ಲಿ ಎರವಲಾಗಿ ತೆಗೆದುಕೊಂಡ್ರೆ ಅಥವಾ ಮರುಪಾವತಿಸಿದರೆ ಸೆಕ್ಷನ್ ಇನ್ನೂರ ಅರವತ್ತೊಂಬತ್ತು ಎಸ್ ಎಸ್ ಮತ್ತು ಇನ್ನೂರ ಅರವತ್ತೊಂಬತ್ತು ಟಿ ಅಡಿಯಲ್ಲಿ ದಂಡ ವಿಧಿಸಲಾಗುತ್ತದೆ. ದಂಡವು ಆ ಮೊತ್ತಕ್ಕೆ ಸಮಾನವಾಗಿರುತ್ತದೆ. ಉದಾಹರಣೆಗೆ, ಐವತ್ತು ಸಾವಿರ ನಗದು ಎರವಲು ತೆಗೆದರೆ ಐವತ್ತು ಸಾವಿರ ದಂಡ ಬೀಳಬಹುದು.
ಹೆಚ್ಚುವರಿ ಮಾಹಿತಿ: ಈ ನಿಯಮವು ವೈಯಕ್ತಿಕ ಸಾಲ, ವ್ಯಾಪಾರ ಸಾಲ ಅಥವಾ ಕುಟುಂಬದೊಂದಿಗೆ ತೆಗೆದುಕೊಂಡ ಸಾಲಕ್ಕೂ ಅನ್ವಯವಾಗುತ್ತದೆ. ಆದ್ದರಿಂದ ಸಾಲ ವಹಿವಾಟಿಗೆ ಬ್ಯಾಂಕ್ ವರ್ಗಾವಣೆಯನ್ನೇ ಬಳಸಿ. ಸೆಕ್ಷನ್ ಅರವತ್ತೆಂಟು ಆದಾಯದ ಮೂಲವಿಲ್ಲದ ಠೇವಣಿ. ನೀವು ಠೇವಣಿ ಇಟ್ಟ ಹಣದ ಮೂಲವನ್ನು ಸಾಬೀತುಪಡಿಸಲಾಗದಿದ್ದರೆ ಸೆಕ್ಷನ್ ಅರವತ್ತೆಂಟು ಅಡಿಯಲ್ಲಿ ಆದಾಯ ತೆರಿಗೆ ಇಲಾಖೆ ಅದನ್ನು ಪರಿಶೀಲಿಸದೆ ಆದಾಯ ಎಂದು ಪರಿಗಣಿಸಬಹುದು. ಇದರ ಮೇಲೆ ಅರವತ್ತು ಪರ್ಸೆಂಟ್ ತೆರಿಗೆ, ಇಪ್ಪತ್ತೈದು ಪರ್ಸೆಂಟ್ ಸರ್ಚಾರ್ಜ್, ನಾಲ್ಕು ಪರ್ಸೆಂಟ್ ಸೆಸ್, ಒಟ್ಟಾರೆ ಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ವಿಧಿಸಬಹುದು. ಉದಾಹರಣೆಗೆ, ಇಪ್ಪತ್ತು ಲಕ್ಷ ಠೇವಣಿಯ ಮೂಲವನ್ನು ತೋರಿಸಲಾಗದಿದ್ದರೆ ಸುಮಾರು ಹದಿನೈದು ಪಾಯಿಂಟ್ ಆರು ಲಕ್ಷ ತೆರಿಗೆಯಾಗಿ ಕಟ್ಟಬೇಕಾಗಬಹುದು. ಹೆಚ್ಚುವರಿ ಮಾಹಿತಿ: ಉಡುಗೊರೆಯಾಗಿ ಸ್ವೀಕರಿಸಿದ ಹಣಕ್ಕೆ ಸಂಬಂಧಿಸಿದ ದಾಖಲೆಗಳು ಅಗತ್ಯ. ಇಲ್ಲದಿದ್ದರೆ ಉಡುಗೊರೆಯು ತೆರಿಗೆಗೆ ಒಳಪಡಬಹುದು. ಬಡ್ಡಿ ಆದಾಯದ ಮೇಲಿನ ಟಿಡಿಎಸ್. ಉಳಿತಾಯ ಖಾತೆಯಿಂದ ಗಳಿಸಿದ ಬಡ್ಡಿ ಆದಾಯದ ಮೇಲೆ ತೆರಿಗೆ ನಿಯಮಗಳು ಅನ್ವಯವಾಗುತ್ತವೆ. ಸಾಮಾನ್ಯ ವ್ಯಕ್ತಿಗಳಿಗೆ ಹತ್ತು ಸಾವಿರದವರೆಗಿನ ಬಡ್ಡಿ ಆದಾಯಕ್ಕೆ ತೆರಿಗೆ ವಿನಾಯಿತಿ. ಹಿರಿಯ ನಾಗರಿಕರಿಗೆ ಐವತ್ತು ಪರ್ಸೆಂಟ್ವರೆಗಿನ ಐವತ್ತು ಸಾವಿರ ರೂಪಾಯಿವರೆಗಿನ ಬಡ್ಡಿ ಆದಾಯಕ್ಕೆ ವಿನಾಯಿತಿ. ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಬಡ್ಡಿ ಆದಾಯಕ್ಕೆ ಹತ್ತು ಪರ್ಸೆಂಟ್ ಟಿಡಿಎಸ್ ಕಡಿತಗೊಳ್ಳಬಹುದು. ಹೆಚ್ಚುವರಿ ಮಾಹಿತಿ: ಫಾರ್ಮ್ ಹದಿನೈದು ಜಿ ಅಥವಾ ಹದಿನೈದು ಹೆಚ್ ಸಲ್ಲಿಸಿದರೆ ತೆರಿಗೆ ಕಡಿತವನ್ನು ತಪ್ಪಿಸಬಹುದು. ಆದರೆ ನಿಮ್ಮ ಒಟ್ಟು ಆದಾಯ ತೆರಿಗೆ ಮಿತಿಯೊಳಗಿರಬೇಕು. ನಿಮ್ಮನ್ನು ಸುರಕ್ಷಿತವಾಗಿರಿಸಲು ಸಲಹೆಗಳು: ದಾಖಲೆಗಳನ್ನಿರಿಸಿಕೊಳ್ಳಿ. ಠೇವಣಿಯ ಮೂಲಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಸಂಗ್ರಹಿಸಿಡಿ. ಡಿಜಿಟಲ್ ವಹಿವಾಟು: ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ವಹಿವಾಟಿಗೆ ಚೆಕ್, ಯುಪಿಐ ಅಥವಾ ಆನ್ಲೈನ್ ವರ್ಗಾವಣೆ ಬಳಸಿ. ಪ್ಯಾನ್ ಕಾರ್ಡ್: ದೊಡ್ಡ ಠೇವಣಿಗಳಿಗೆ ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿ ಒದಗಿಸಿ. ಐಟಿಆರ್ ಸಲ್ಲಿಕೆ: ಪ್ರತಿ ವರ್ಷ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿ. ಇದು ತೆರಿಗೆ ಇಲಾಖೆಯಿಂದ ಬರುವ ನೋಟಿಸ್ಗಳನ್ನು ಕಡಿಮೆ ಮಾಡುತ್ತದೆ. ತಜ್ಞರ ಸಲಹೆ: ದೊಡ್ಡ ವಹಿವಾಟುಗಳಿಗೆ ಚಾರ್ಟೆಡ್ ಅಕೌಂಟೆಂಟ್ ಅಥವಾ ತೆರಿಗೆ ಸಲಹೆಗಾರರನ್ನು ಸಂಪರ್ಕಿಸಿ. ಎರಡು ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ನ ಹೊಸ ಬದಲಾವಣೆಗಳು. ಎರಡು ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ನಲ್ಲಿ ಟಿಡಿಎಸ್ ನಿಯಮಗಳಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳನ್ನು ಘೋಷಿಸಲಾಗಿದೆ. ಹಿರಿಯ ನಾಗರಿಕರಿಗೆ ಸ್ಥಿರ ಠೇವಣಿ ಮತ್ತು ಉಳಿತಾಯ ಖಾತೆಯಿಂದ ಒಂದು ಲಕ್ಷಕ್ಕಿಂತ ಕಡಿಮೆ ಬಡ್ಡಿ ಆದಾಯಕ್ಕೆ ಟಿಡಿಎಸ್ ಕಡಿತವಿಲ್ಲ. ಸಾಮಾನ್ಯ ವ್ಯಕ್ತಿಗಳಿಗೆ ಉಳಿತಾಯ ಖಾತೆ ಮತ್ತು ಎಫ್ಡಿ ಬಡ್ಡಿಗೆ ಟಿಡಿಎಸ್ ಮಿತಿಯನ್ನು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿಗೆ ಏರಿಸಲಾಗಿದೆ. ಗೇಮಿಂಗ್ ಮತ್ತು ಕಮಿಷನ್: ಆನ್ಲೈನ್ ಗೇಮಿಂಗ್ ಲಾಭ ಮತ್ತು ವಿಮಾ ಕಮಿಷನ್ಗಳಿಗೆ ಟಿಡಿಎಸ್ ನಿಯಮಗಳನ್ನು ಸರಳಗೊಳಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಆದಾಯ ತೆರಿಗೆ ಕಾಯ್ದೆಯಡಿ ಉಳಿತಾಯ ಖಾತೆಯಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಠೇವಣಿ, ಒಂದು ಕೋಟಿಗಿಂತ ಹೆಚ್ಚಿನ ಹಿಂಪಡೆಯುವಿಕೆ ಮತ್ತು ಎರಡು ಲಕ್ಷಕ್ಕಿಂತ ಹೆಚ್ಚಿನ ನಗದು ವಹಿವಾಟುಗಳು ಆದಾಯ ತೆರಿಗೆ ಇಲಾಖೆಯ ಗಮನಕ್ಕೆ ಬರುತ್ತವೆ. ಈ ವಹಿವಾಟುಗಳಿಗೆ ಟಿಡಿಎಸ್, ದಂಡ ಅಥವಾ ತೆರಿಗೆಯನ್ನು ವಿಧಿಸಬಹುದು. ವಿಶೇಷವಾಗಿ ಹಣದ ಮೂಲವನ್ನು ಸಾಬೀತುಪಡಿಸಲಾಗದಿದ್ದರೆ. ಆದ್ದರಿಂದ ಡಿಜಿಟಲ್ ವಹಿವಾಟುಗಳನ್ನು ಆದ್ಯತೆ ನೀಡಿ, ದಾಖಲೆಗಳನ್ನು ಸಂಗ್ರಹಿಸಿ ಮತ್ತು ನಿಯಮಿತ ಐಟಿಆರ್ ಸಲ್ಲಿಸುವ ಮೂಲಕ ಸುರಕ್ಷಿತವಾಗಿರಿ.